ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಾಹುಲ್ ಜಾರಕಿಹೊಳಿ ಡಿ ಸಿ ಸಿ ಬ್ಯಾಂಕ್ದಿಂದ ನಾಮನಿರ್ದೇಶನಾಗಿ ಅಪೆಕ್ಸ್ ಬ್ಯಾಂಕ್ ಸದಸ್ಯತ್ವ ಆದರು, ಅಂದರೆ ನಿರ್ದೇಶಕರಾದರು. ಮುಂದೆ ಅಲ್ಲಿ ಅಪೆಕ್ಸ್ ಬ್ಯಾಂಕ್ದಲ್ಲಿ ಸಿಗ್ತಕ್ಕಂಥ ಲಾಭ ಯಾರಿಗೆ ಸಿಗ್ಬೋದು? ರೈತರಿಗನಕ ಸಿಗೋದಿಲ್ಲ, ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರಿಗನಕ ಸಿಗೋದಿಲ್ಲ. ಸೋ ಲಾಭ ಏನಿದೆ ಈ ಜಾರಕಿಹೊಳಿ ಸಹೋದರರು ಸಂಪೂರ್ಣವಂತ ಲಾಭವನ್ನು ಪಡಿತಾರೆ. ಇಲ್ಲಿ ಹದಿನಾರು ಏನು ನಿರ್ದೇಶಕರು, ಅದರಲ್ಲಿ ಹದಿಮೂರು ಜನ ಓಟ್ ಹಾಕಿದರು ರಾಹುಲ್ ಜಾರಕಿಹೊಳಿ. ಮೂರು ಜನ ತಟಸ್ಥ ಉಳಿದ್ರು. ಮೂರು ಜನ ಯಾರು ಉಳಿದ್ರು? ಕಾಗೆ ಅವರು, ನಂತರ ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಸವದಿ ಅವರು. ಲಕ್ಷ್ಮಣ್ ಸವದಿ ಅವರು ಈಗಾಗಲೇ ಎರಡು ಸಲ ಮಾಡಿದ್ದಾರೆ. ಬಾಲಚಂದ್ರ ಜಾರಕಿಹೊಳಿ ಅವ್ರ ಪ್ರಕಾರ ಮೂರು ಸಲ ಮಾಡಿದ್ದಾರೆ, ಐದು ವರ್ಷ ಐದು ವರ್ಷ ಐದು ವರ್ಷದಲ್ಲಿ. ಈಗ ಮತ್ತೆ ಅದಕ್ಕೆ ಕಣ್ಣು ಯಾಕೆ ಹಾಕಿದ್ರಂದ್ರೆ ತನ್ನ ಸಕ್ಕರೆ ಫ್ಯಾಕ್ಟ್ರಿಗೆ ಮತ್ತೆ ಲೋನ್ ಕೊಡಿಸ್ಬೇಕಾಗಿತ್ತು. ಅವ್ರು ಡಿ ಸಿ ಸಿ ಬ್ಯಾಂಕ್ದಲ್ಲಿ ಲೋನ್ ತೆಗೆದುಕೊಂಡಿಲ್ಲ, ಅಪೆಕ್ಸ್ ಬ್ಯಾಂಕ್ದಲ್ಲಿ ತೆಗೆದುಕೊಂಡಿದ್ದಾರೆ. ಮತ್ತು ಅಪೆಕ್ಸ್ ಬ್ಯಾಂಕ್ದಲ್ಲಿ ಆರು ಸಾವಿರ ಕೋಟಿಗಿಂತಲೂ ಹೆಚ್ಚು, ಅಂದರೆ ಸಾರಿ ಐವತ್ತು ಸಾವಿರ ಕೋಟಿಯಿಂದ ಹೆಚ್ಚು ಬಂಡವಾಳವನ್ನು ಹೊಂದಿ, ಅಂದರೆ ರಾಜ್ಯದಲ್ಲಿ ದೊಡ್ಡ ಬ್ಯಾಂಕ್ ಇದು. ಅದರ ಮೇಲೆ ಇವರೆಲ್ಲ ಕಣ್ಣು. ಅಲ್ಲಿ ಎಷ್ಟು ಜನ ನಿರ್ದೇಶಕರ? ಇಪ್ಪತ್ತೊಂದು. ಅದರಲ್ಲಿ ಕಿರಿಯರು ಯಾರು? ರಾಹುಲ್ ಜಾರಕಿಹೊಳಿ. ಇವ್ರು ಹೆಂಗೆ ಮುಂದೆ ಬಂದರು? ತಂದೆ ಆಶೀರ್ವಾದದಿಂದ. ಮೂವತ್ತು ವರ್ಷ ನಲವತ್ತು ವರ್ಷ ಕಾಂಗ್ರೆಸ್ ಕಾರ್ಯಕರ್ತರು ದುಡಿದ್ರು, ರಾಜ್ಯ ಮಟ್ಟಕ್ಕೆ ಹೋಗಲಿಲ್ಲ. ಇವ್ರು ಕೇವಲ ಎರಡು ವರ್ಷದಲ್ಲಿ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಆದರು. ಇನ್ನು ಮುಂದೆ ಅಧ್ಯಕ್ಷನೂ ಆಗ್ತಾರೆ. ನಂತರ D C C bank direct ಏನೂ ಕೆಲಸ ಮಾಡಿಲ್ಲ, ಪಿ ಕೆ ಪಿ ಎಸ್ ಇಲ್ಲ, ಏನೂ ಇಲ್ಲ, ರೈತರ ಬಗ್ಗೆ ಏನೂ ಕಳ್ಕೊಳ್ಳಿಲ್ಲ, ಏನೂ ಇಲ್ಲ. ಏನಾದರೂ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಆದರು. ತದನಂತರ ಹದಿನೈದು ದಿವಸದಲ್ಲಿ ಎಲ್ಲ ಸೀನಿಯರ್ ಮೋಸ್ಟ್ ಎಲ್ಲ ಇದ್ರು, ಸಾಕಷ್ಟು ಜನ ಸೀನಿಯರ್ ಇದ್ದಾರೆ, ಸುಮ್ಮನೆ ಕೂತರು. ಇವ್ರನ್ನ ಅಪೆಕ್ಸ್ ಬ್ಯಾಂಕಿಗೆ ಹೋದರು. ಅಂದ್ರೆ ಅಲ್ಲಿ ಮತ್ತೆ ಮೂರ್ನಾಲ್ಕು ತಮ್ಮ ಸಕ್ಕರೆ ಫ್ಯಾಕ್ಟ್ರಿಗಳಿಗೆ ಲೋನ್ ತೆಗೆದುಕೊಳ್ಬೇಕು. ಅವ ಡಿ ಸಿ ಬ್ಯಾಂಕ್ದಿಂದ ಲೋನ್ ತೆಗೆದುಕೊಳ್ಳೋದಿಲ್ಲ, ಹೆಸರು ಕೆಡತೈತೆ. ಅಂದ್ರೆ ಎಲ್ಲೆಲ್ಲಿ ಹಣ ಇದೆ ಅಲ್ಲೆಲ್ಲಿ ಜಾರಕಿಹೊಳಿ ಸಹೋದರ ಕಣ್ಣಿದೆ ಅಂತ. ಯಾರು ಬಲಿಷ್ಠರಿರ್ತಾರೆ ಅವ್ರನ್ನ ತುಳಿಯೋದೇ ಅವ್ರ ಕೆಲಸ. ಇನ್ನು ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ತುಳಿತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಗೊತ್ತಾಗ್ತಾ ಇಲ್ಲ, ಚಂದ್ರ ಹಟ್ಟಿಹೊಳಿಗೆ ಗೊತ್ತಾಗ್ತಾ ಇಲ್ಲ, ಮನ್ನಾಡಿ ಹೆಬ್ಬಾಳ್ಕರ್ಕ ಇನ್ನೂ ಸಣ್ಣ ಕೂಸು. ಈಗ ಅವ್ರ ಕಣ್ಣಲ್ಲಿ ಏನಿದೆ? ಕೇವಲ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ. ಅದ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಸುಧಾರಿಸುವಂಥ ಯಾವುದೇ ಲಕ್ಷಣಗಳು ಇಲ್ಲ. ಯಾಕಂದ್ರೆ ತನ್ನ ಮಗನನ್ನು ಎಂ ಪಿ ಚುನಾವಣೆಯಲ್ಲಿ ಸೋಲಿಸಿದ್ರು, ಮರ್ತು ಬಿಟ್ಟರು. ಹಿಂದೆ ಒಮ್ಮೆ ಗಡದೇವ್ರ ಮಟ್ಟ ನಿಲ್ಲಿಸಿ ಇವ್ರನ್ನ ಸೋಲಿಸಿದ್ರು. ಗಡದೇವ್ರ ಮಟ್ಟ ಹದಿನೆಂಟು ಸಾವಿರ ಮತ ತೆಗೆದುಕೊಂಡ್ರು. ಇವ್ರು ಕೇವಲ ಹತ್ತು ಸಾವಿರ ಮತಾಂತರದಿಂದ ಬಿದ್ದರು. ಆವಾಗ ಸತೀಶ್ ಜಾರಕಿಹೊಳಿ ಹೆಲ್ಪ್ ಮಾಡಿದರು ಗಡದೇವ್ರ ಮಟ್ಟಿಗೆ, ನೀನಿಲ್ಲಪ್ಪ ನೀನು ನಾ ಸಹಾಯ ಮಾಡ್ತೇನೆ ಅಂತಂದರು. ಸಹಾಯನೂ ಮಾಡಲಿಲ್ಲ. ಗಡದೇವ್ರ ಮಟ್ಟ ದುಡ್ಡು ಕಳ್ಕೊಂಡ್ರು. ಅಂದ್ರೆ ಮೈನಿಂಗ್ದಿಂದ ದುಡ್ಡು ಬಂದಿತ್ತು ಬಳ್ಳಾರಿ ಮೈನಿಂಗಿಂದ, ಅದನ್ನು ಕಳ್ಕೊಂಡ್ರು. ಈಗ ನಾಪತ್ತೆ.
ಹಂಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ನಾಪತ್ತೆ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ ಈಗ ಹೇಳ್ತೇವೆ ನಾವು. ಯಾಕಂದ್ರೆ ಲಕ್ಷ್ಮಣ್ ಸವದಿ ಉಪಮುಖ್ಯಮಂತ್ರಿ, ತಮ್ಮದೇ ಪಕ್ಷದ ಶಾಸಕರು, ಇವರಿಗೆ ಅಪೇಕ್ಷ ಬ್ಯಾಂಕ್ಸ ಕಳಿಸಲಿಲ್ಲ. ಅಂದರೆ ಸ್ವಾರ್ಥ ಇದೆ ಇಲ್ಲೋ? ನಾವು ಅನೇಕ ಬಾರಿ ಹೇಳಿದೆ, ಲಿಂಗಾಯತ್ ಲೀಡ್ರು ಎಚ್ಚೆತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ನೀವು ಎಚ್ಚೆತ್ಕೊಳ್ಳೋದೇ ಇಲ್ಲ, ನಿಮ್ಮ ಹೆಗಲ ಮೇಲೆ ಬಂದೂಕಿಟ್ಟು ಇನ್ನೊಬ್ಬನ ಹೆಗಲ ಮೇಲೆ ಹೊಡಿತಾ ಇದ್ದಾರೆ, ಲಿಂಗಾಯತರ ಹೆಗಲ ಮೇಲೆ ಬಂದೂಕಿಟ್ಟು ಲಿಂಗಾಯತರನ್ನ ಹೊಡಿತಾ ಇದ್ದಾರೆ ಅಂತ ನಾವು ಪದೇ ಪದೇ ಹೇಳಿದ್ದು. ಚಾಣಾಕ್ಷ ಆಗ್ರಿ, ರಾಜಕಾರಣ ಮಾಡೋದು ಅಷ್ಟು ಸುಲಭ ಅಲ್ಲ. ರಾಜು ಕಾಗೆ ಅವ್ರನ್ನ ಯಾಕೆ ಶಾಂತ ಮಾಡಿದಂದರೆ, ಡಿ ಸಿ ಸಿ ಬ್ಯಾಂಕ್ದಲ್ಲಿ ಏನು ಶ್ರೀನಿವಾಸ್ ಪಾಟೀಲ್ ಅಂತ ಅವ್ರು ಹಿಂದೆ ತಗೊಂಡ್ರು, ನಂತರ ಅವರು ಉಸಾವ್ರಿಗೆ ಹೋಗಲಿಲ್ಲ, ಅವರು ಇವರು ಉಸಾವ್ರಿಗೆ ಹೋಗಲಿಲ್ಲ, ಒಂದೊಂದಾಗಿ ಹೊಡೆದ್ರು. ಪ್ರಭಾಕರ್ ಕೋರೆ ಅವ್ರಿಗೇನು ಆಶ್ವಾಸನೆ ಕೊಟ್ಟರು ಅಲ್ಲಿ ಹೊಡೆದಾರೆ, ಮಹಂತೇಶ್ ಕವಟಗಿಮಠರು ಅಲ್ಲಿ ಆಶ್ವಾಸನೆ ಕಟ್ಟು ಹೊಡೆದಾರೆ. ಇನ್ನು ನೆಕ್ಸ್ಟ್ ಟಾರ್ಗೆಟ್ ಅಣ್ಣಾಸಾಬ್ ಜೊಲ್ಲೆ, ಅಣ್ಣಾಸಾಬ್ ಜೊಲ್ಲೆ ಸಹಿತ ಗೊತ್ತಾಗ್ತಾ ಇಲ್ಲ. ಮುಂದಿನ M P ticket B J ಪಿಯವರು ಕೊಡದಂತೆ ತಡೀತಾರೆ, ಇವ್ರ ಹೆಸರನ್ನು ಕೆಡಿಸ್ತಾರೆ. ನಂತರ ಬಿ ಜೆ ಪಿಯಲ್ಲಿದ್ದು ಕಾಂಗ್ರೆಸ್ಸಿಗೆ ಸಹಾಯ ಮಾಡಿದ್ರಂತ. ಇಷ್ಟೆಲ್ಲ ಪಕ್ಷ ದ್ರೋಹದ ಚಟುವಟಿಕೆಗಳನ್ನು ಮಾಡ್ತಾಯಿದ್ರು ಕೂಡ ಸತೀಶ್ ಜಾರಕಿಹೊಳಿ ಪಕ್ಷದಿಂದ ಯಾಕೆ ಉಚ್ಚಾಟನೆ ಮಾಡ್ತಾಯಿಲ್ಲ? ಅಷ್ಟೊಂದು ಪ್ರಬಲರಾದರ ಕಾಂಗ್ರೆಸ್ ಪಕ್ಷ ತನ್ನನ್ನು ಮನೆಯಲ್ಲಿ ಇಟ್ಕೊಂಡು ಅಷ್ಟೊಂದು ಪ್ರಬಲ ಆಗ್ಲಿಕ್ಕೆ ಯಾರ ಕಾರಣ? ಡಿ ಕೆ ಶಿವಕುಮಾರ್ ಕಾರಣ, ನಂತರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾರಣ ಅಂತ ಹೇಳ್ಬೋದು. ಈಗ ರಾಹುಲ್ ಜಾರಕಿಹೊಳಿ ಕಡೆ ಬರೋಣ. ಇವ್ರ ಮಾರ್ಗದರ್ಶನದಲ್ಲಿ ಹಿರಿಯರು ಹೆಂಗೆ ಹೋಗ್ತಾರೆ? ಅಪೆಕ್ಸ್ ಬ್ಯಾಂಕ್ ಯಾವ್ದಾದ್ರು ಸಾಲ ಬೇಕಾದ್ರೆ ಯಾರ ಕಡೆ ಹೋಗ್ಬೇಕು? ರಾಹುಲ್ ಜಾರಕಿಹೊಳಿ ಕಡೆ ಹೋಗ್ಬೇಕು. ಹೆಂಗೆ ಹೋಗ್ತಾರೆ ಇವರು? ಯಾವ ಮುಖ ಇಟ್ಕೊಂಡು ಹೋಗ್ತಾರೆ? ಇನ್ನು ಲಕ್ಷ್ಮಣ್ ಸವದಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮಧ್ಯೆ ಯಾವ ರೀತಿ ಬಾಂಧವ್ಯ ಉಂಟಾಗ್ತದೆ? ಬಿರುಕು ಉಂಟಾಯ್ತಿಲ್ಲೋ? ಇವರು ಬಿರುಕು ಮಾಡೋದೇ ಮಹತ್ವದ್ದು. ನಂತರ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮಣ್ ಸವದಿ ವಿರುದ್ಧ ಬಿರುಕಿದೆ, ಒಂದೇ ಪಕ್ಷದವರು ಮತ್ತೆದ್ದು. ಸಿದ್ದರಾಮಯ್ಯ ಅವರು ಯಾಕೆ ಭಾಗವಹಿಸಿ ಇವ್ರನ್ನ ಇಲ್ಲಿ ಸಮಾಧಾನವನ್ನು ಪಡಿಸಲಿಲ್ಲ? ಸುಮ್ಮನೆ ಇದ್ದಾರೆ ಅವರು. ಆದ್ರೆ ಇಲ್ಲಿ ಮುಂದಿನ ಸಲ ಹದಿನೆಂಟು ಶಾಸಕರಲ್ಲಿ ಕೇವಲ ಐದು ಜನ ಕಾಂಗ್ರೆಸ್ಸಿಗರು ಬರ್ತಾರೆ, ತಮ್ಮ ಸ್ವಬಲದಿಂದ ಬರ್ತಾರೆ, ಉಳಿದ ಎಲ್ಲ ಬಿ ಜೆ ಪಿ ಬರ್ತವೆ. ಯಾಕಂದ್ರೆ ಜನ ಎಲ್ಲ ನೋಡತ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ರೋಷ ಹೋಗಿದ್ದಾರೆ, ಎಲ್ಲ ತಮಗೆ ಬೇಕು, ಎಮ್ ಎಲ್ ಸಿ ಬೇಕು, ಎಮ್ ಪಿ ಬೇಕು, ಮಿನಿಸ್ಟರ್ ಬೇಕು, ಎಮ್ ಎಲ್ ಸಿ ನಂತರ ಈಗ ಅಪೆಕ್ಸ್ ಬ್ಯಾಂಕ್ ಬೇಕು, ಡಿ ಸಿ ಸಿ ಬ್ಯಾಂಕ್ ಬೇಕು, ಸಂಪೂರ್ಣ ಹಿಡಿತ ಸಾಧಿಸ್ಕೊಂಡ್ರು. ಎಲ್ಲಿ? ಡಿ ಸಿ ಬ್ಯಾಂಕ್ದಲ್ಲಿ ಲಿಂಗಾಯತರ ಕೈಯಲ್ಲಿ ಲಿಂಗಾಯತರ ಬ್ಯಾಂಕ್ ಕೊಟ್ಟಂಗೆ ಮಾಡಿದರು. ಈಗ ಇವರು ಹದಿಮೂರು ಜನ ಶಾಸಕರಿದ್ದರು, ಹದಿಮೂರು ಜನ ನಿರ್ದೇಶಕರಿದ್ದರು ಕೂಡ ಏನು ಮಾಡಿದರು? ಅಪೆಕ್ಸ್ ಬ್ಯಾಂಕ್ ಇವರಲ್ಲಿ ಯಾರಾದರೂ ಕಳಿಸ್ಬೋದಿತ್ತಲ್ಲ, ಕಳಿಸ್ಲಿಲ್ಲ. ನಂತರ ಹಾಲು ಮತ್ತು ಕುರುಬರವ್ರಿಗೆ ಕೊಡಬೇಕಂತ ಒಂದು ನಿರ್ಣಯ ಆಗಿತ್ತಲ್ಲ, ಮುಖ್ಯಮಂತ್ರಿ ಕುರುಬ ಸಮಾಜದ ಕುಲೋದ್ಧಾರಕರೇ ಅವರು. ಯಾರೋ ಸಿದ್ದರಾಮಯ್ಯ ಅವರು. ಇವ್ರೇನ ತಡೆ ಒಡ್ಡಬೇಕಾಗಿತ್ತಲ್ಲ, ಇವರ ಮಾತನ್ನು ಮೀರಿ ಇಲ್ಲಿ ಕೆಲಸ ನಡೀತಾರೆ. ಅಂದರೆ ಮುಖ್ಯಮಂತ್ರಿ ಹೇಳಿದ್ದು ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಏನೂ ನಡೆಯುವಂತಿಲ್ಲ. ನಂತರ B A B S Y ಆವಾಗ ಇಲ್ಲಿ ಜಾರಕಿಹೊಳಿ ಸಹೋದರನ ಇಟ್ಕೊಂಡನ ಕುರ್ಚಿ ಏರಿದ್ರಲ್ಲ, ಅಂದ್ರೆ ಬಿ ಜೆ ಪಿಯವ್ರಿಗೆ ಬೇಕು, ಕಾಂಗ್ರೆಸ್ ಅವ್ರಿಗೆ ಬೇಕು, ಜನರಿಗೆ ಮಾತ್ರ ಬೇಡ, ಕಾಂಗ್ರೆಸ್ ಅವ್ರಿಗೆ ಬೇಡ. ನಂತರ ಬಿ ಜೆ ಪಿ ಕಾರ್ಯಕರ್ತರಿಗೆ ಇವ್ರ ಲೀಡರ್ಗಳೇ ಬೇಡ, ಇವರೇ ಎಲ್ಲ, ಇವರಿಂದನೇ ಎಲ್ಲ. ನಾವು ಇದ್ರೆ ಸರ್ಕಾರ ರಚನೆ ಆಗ್ತೈತಿ, ಇಲ್ಲ ನಾವು ಸರ್ಕಾರವನ್ನು ಕೇಳುತ್ತೆ. ಹಾಗಾದರೆ ಇದನ್ನು ನಿರ್ಮಾಣ ಮಾಡಿದವರು ಯಾರು? ಲಿಂಗಾಯತ್ ಲೀಡರ್ಗಳು. ಸಿದ್ದರಾಮಯ್ಯ ಅವರ ಬೆಂಬಲ ಎಷ್ಟಿದೆ? ದೊಡ್ಡ ಪ್ರಮಾಣದಲ್ಲಿದೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಸುಮ್ಮನೆ ಕೂತಿದ್ರೆ ಇವ್ರನ್ನ ಮುಖ್ಯಮಂತ್ರಿ ಮಾಡ್ತಾಯಿದ್ರು. ದೊಡ್ಡ ಕತೆ ಇದೆ, ಇನ್ನೊಮ್ಮೆ ಕತೆ ಹೇಳ್ತೇವೆ. ಅಂದ್ರೆ ರಾಹುಲ್ ಜಾರಕಿಹೊಳಿನ ಬೆಳೆಸಿದವರು ಯಾರು? ನೀವು ಎಲ್ಲರೂ ಕೂಡ ಬೆಳೆಸ್ತಾ. ಆಗ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ, ಇಲ್ಲ ನಾವು ಯೋಗ್ಯ ವ್ಯಕ್ತಿ, ಸರಳ ವ್ಯಕ್ತಿ, ಸೌಮ್ಯ ವ್ಯಕ್ತಿ, ರೈತರ ಅಭಿವೃದ್ಧಿ ಮಾಡ್ತಾರಂತಿವ್ರು. ರೈತರ ಬ್ಯಾಂಕ್ ಅಂತಿದು. ಯಾರ ಬ್ಯಾಂಕ್ ಇದು? ದುಡ್ಡು ಹೊಡೆಯುವಂಥ ಬ್ಯಾಂಕ್ ಇದು. ಆರುನೂರು ಕೋಟಿದಲ್ಲಿ ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಎಂಬತ್ತು ಕೋಟಿ ಹೊಡೆದಾರ ಅವರು. ಇಲ್ಲಿಂದ ತಕ್ಕೊಂಗಿಲ್ಲ ಈಗ, ಅಲ್ಲಿ ಅಪೆಕ್ಸ್ ಬ್ಯಾಂಕ್ ಮುನ್ನಿಸ್ತಾರೆ. ಅಂದ್ರೆ ಇದಕ್ಕಿಂತ ದೊಡ್ಡದಲ್ಲ. ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಲೀಡರ್ಸು ಅರ್ಥ ಮಾಡ್ಕೊಳ್ತಾ ಇಲ್ಲ. ಪದೇ ಪದೇ ನಾವು ಹೇಳ್ತಾ ಇದ್ದೇವೆ, ಮಾಸ್ಟರ್ ಮೈಂಡ್ ಏನಿದೆ, ನಾವು ಡಬಲ್ ಮಾಸ್ಟರ್ ಮೈಂಡ ನಮಗೆ ಭೇಟಿ ಆಗ್ರಿ ಅಂತ. ಯಾರು ಭೇಟಿ ಆದ್ರೆ ನಮಗೆ? ಯಾರು ಒಬ್ಬರು ಇಲ್ಲ, ಒಂದು ಫೋನ್ ಸಹಿತ ಇಲ್ಲ. ತಡೆಗಟ್ಟುವಂಥ ಶಕ್ತಿ ನಮಗಿದೆಯಲ್ಲ. ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು, ಏನು ಮಾಡಬಾರ್ದು ಎಲ್ಲ ಹೇಳ್ತೇವಲ್ಲ. ತಮ್ಮನವ್ರನ್ನ ಹತ್ತು ಹದಿನೈದು ವೀಡಿಯೋಗಳು ಮಾಡಿ ಅವ್ರನ್ನ ಲೀಡ್ ಪ್ರಕಾರ ಕುಡಚಿ ಮತಕ್ಷೇತ್ರದ ಶಾಸಕರನ್ನು ಮಾಡಿದೆವು. ಆದ್ರೆ ಅವರು ಒಂದು ಫೋನ್ ಮಾಡಿದ್ರ ನಮ್ಗೆ ಭೇಟಿ ಆದ್ರ ಇಲ್ಲ. ಯಾಕಂದರೆ ಇವರಿಗೆ ಮಾರ್ಗದರ್ಶನ ಅಗತ್ಯ ಇಲ್ಲ. ಹಾಗಾದ್ರೆ ಅವನು ಅನುಭವಿಸಿರಲ್ಲ. ಮತ್ತೀಗ ಈಗ ಒಬ್ಬ ಚಿಕ್ಕ ಬಾಲಕನ ಮುಂದೆ ಕೈ ಕಟ್ಟಿ ನಿಲ್ಬೇಕು ಸಾಲ ಬೇಕಾಯ್ತಂದ್ರೆ. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಆಶೀರ್ವಾದ ಇದೆ ಅಂತ. ಎಲ್ಲಿ ಆಶೀರ್ವಾದ? ಯಾತ್ರ ಯಾತ್ರ ಆಶೀರ್ವಾದ? ಅವ್ರ ಆಶೀರ್ವಾದ ಇಲ್ಲದೇ ಇದ್ದರೂ ಕೂಡ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗ್ತಿದ್ರು ಅವರು. ಮೊದಲನೇ ನಿರ್ಧಾರ ಆಗಿತ್ತದು, ಚಂದ್ರ ಹೆಟ್ಟಿಯವ್ರದ್ದು ಮೊದಲನೇ ನಿರ್ಧಾರ ಆಗಿತ್ತು. ಲಕ್ಷ್ಮಣ ಸವದಿ ಇಲ್ಲಿ ಯಡಿಯೂರು ಅಂತ ಹೇಳ್ಬೋದು. ಲಕ್ಷ್ಮಣ ಸವದಿ ಏನದು ಅಪೆಕ್ಸ್ ಬ್ಯಾಂಕ್ ಪ್ರತಿನಿಧಿಯಾಗಿ ನನ್ನನ್ನು ಮಾಡಿರಿ, ನಂತರ ಅಥಣಿಯಲ್ಲಿ ಕಾಗವಾಡದಲ್ಲಿ ನಮ್ಮ ನಿಮ್ಮನ್ನು ಯಾರನ್ನು ನಿಲ್ಲಿಸಬೇಡ ಅಂತ ಒಂದು ಕಂಡೀಷನ್ ಇತ್ತು. ಅವು ಎಲ್ಲ ಕಂಡೀಷನ್ ವೈಲೇಟ್ ಮಾಡಿದರು ಯಾರು? ಪಕ್ಷದ ಹಿರಿಯ ನಾಯಕರು ಲಕ್ಷ್ಮಣ್ ಸವದಿ. ಆದರೆ ಇವ್ರಿಗೂ ರಾಜಕಾರಣ ಬರೋದಿಲ್ಲ, ನಮ್ಮಂಥವ್ರು ಮಾತು ಕೇಳೋದಿಲ್ಲ. ಇರಲಿ, ಈಗ ರಾಹುಲ್ ಜಾರಕಿಹೊಳಿ ಈಗ ಹಿರಿಯರು ಅಂತ ನಾವು ಹೇಳಬೇಕಾಗ್ತದೆ, ಕಿರಿಯರಲ್ಲ ಹಿರಿಯರು. ಯಾಕಂದ್ರೆ ಹಿರಿಯರ ಮುಂದೆ ಕಿರಿಯರು ಕೈ ಕಟ್ಟಿಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅಂದ್ರೆ ಹಳೆಯ ರಾಜಕಾರಣಿಗಳು ಹೊಸ ಹೊಸ ರಾಜಕಾರಣಿಗಳ ಮುಂದೆ ಕೈ ಕಟ್ಟಿ ನಿಲ್ಲುವಂಥ ಪರಿಸ್ಥಿತಿ ತಂದುಕೊಂಡವ್ರು ಯಾರು? ನೀವೇ. ನಿಮ್ಮನ್ನು ಹೊಡೆದ್ರು. ಲಕ್ಷ್ಮಣ ಸವದಿ ಒಂದು ಕಡೆಗೆ, ನಂತರ ರಾಜೀವ್ ಕಾಗೆ ಒಂದು ಕಡೆಗೆ, ಅವರಿಬ್ಬರು ಒಂದು ಅಂತ ಹೇಳ್ತಾರೆ. ಒಂದಿದ್ದರೆ ಅಲ್ಲಿ ಇಬ್ಬರು ರಾಜೀನಾಮೆ ಕೊಡಬೇಕಾಗಿತ್ತು. ಈಗ ಅಪೆಕ್ಸ್ ಬ್ಯಾಂಕ್ ನಮಗೆ ಬೇಡ ಅಂತೇಳಿ, ಅಪೆಕ್ಸ್ ಬ್ಯಾಂಕ ರಾಹುಲ್ ಜಾರಕಿಹೊಳಿ ಬೇಡ ಅಂತ ಹೇಳಬೇಕಾಗಿತ್ತು, ನಮಗೆ ಕೊಡ್ಬೇಕಂತ ಪಟ್ಟು ಹಿಡಿಬೇಕಾಗಿತ್ತು, ಮುಖ್ಯಮಂತ್ರಿನ ಭೇಟಿ ಆಗ್ಬೇಕಾಗಿತ್ತು. ಇಲ್ಲ ಇಲ್ಲ, ಇರಲಿ. ಇವತ್ತಿನ ವಿಡಿಯೋನ ಇಷ್ಟಕ್ಕೆ ಮುಗಿಸ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.